Audio Jungle.
ತಗೊಂಡ್ರಿ. ಇವತ್ತಿನ ದಿವಸ ಹಿರೇಕೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ಕರೆಯಲಾಗಿತ್ತು. ಶ್ರೀ ಅಶೋಕ್ ಲ ಪೂಜಾರಿ ಹಾಗೂ ಇತರರು 10 ಜನ ಸದಸ್ಯರು ಕೂಡಿಕೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ದಿನಾಂಕ 10-1-2025ರಂದು ಅರ್ಜಿಯನ್ನು ಸಲ್ಲಿಸಿದರು. ಆ ಕಾರಣಕ್ಕಾಗಿ ನಾವು 23-1-2025ಕ್ಕೆ ಎಲ್ಲ ಸದಸ್ಯರಿಗೂ ನಾವು ನೋಟಿಸನ್ನು ಕೊಡಲಾಗಿತ್ತು. ಇವತ್ತಿನ ದಿವಸ 10-2-2025ರಂದು ನಾವು ಅವಿಶ್ವಾಸ ಗೊತ್ತುವಳಿಯ ಸಭೆಯನ್ನು ಮಂಡಿಸಲು ಇವತ್ತಿನ ದಿವಸ ನಾವು ನಿಗದಿಪಡಿಸಲಾಗಿತ್ತು. ಒಟ್ಟು ಇರ್ತಕ್ಕಂಥ ಸದಸ್ಯರು 30. ಅದರಲ್ಲಿ ಬರ್ತಕ್ಕಂಥ ಕೋರಂ ಭರ್ತಿ ಆಗ್ಬೇಕಾದ್ರೆ 2/3 ಮೆಜಾರಿಟಿ, ಅಂದರೆ 20 ಜನ ಸದಸ್ಯರು ಹಾಜರಿರಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಸದಸ್ಯರು 19 ಜನ ಮಾತ್ರ ಹಾಜರಾಗಿದ್ದರು. ಆದ ಕಾರಣಕ್ಕಾಗಿ ಸದರಿ ಸಭೆಯನ್ನು ಸೆಕ್ಷನ್ 49ರ ಪ್ರಕಾರ ನಾವು ವಿಸರ್ಜನೆಯನ್ನು ಮಾಡಲಾಯಿತು. ಯಾವುದೇ ಕಾರಣಕ್ಕೆ ಇದನ್ನು ಅವಿಶ್ವಾಸ ಗೊತ್ತುವಳಿ ಅಂತ ನಾವು ಪರಿಗಣಿಸಲು ಆಗಲಿಲ್ಲ.
ಯಾವ ಕಾರಣಕ್ಕಾಗಿ ಏನಾದ್ರು?
ಇನ್ನು ಅದರದ್ದು ರೀಸನ್ ಬರಂಗಿಲ್ಲ ರೀ. ಈಗ ಐತಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ತಮ್ಮ ಮೆಂಬರ್ಗಳಿಗೆ ಅವರಿಗೆ ಸರಿಯಾಗಿಲ್ಲ ಅಂತಾರೆ, ಅವಿಶ್ವಾಸ ಗೊತ್ತುವಳಿಗೆ ಅರ್ಜಿಯನ್ನು ಕೊಟ್ಟಿರ್ತಾರೆ. ಅರ್ಜಿ ಕೊಟ್ಟದ್ದು ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳೋ ಸಲುವಾಗಿ ನಾವು ಬಂದಿರ್ತೀವಿ. ಅವರು ಇರ್ತಕ್ಕಂಥ ಮೆಜಾರಿಟಿ ಅವರ ಭರ್ತಿ ಆಗ್ಬೇಕು. ಅವರು ಭರ್ತಿ ಆಗದೇ ಇರೋದ್ರಿಂದ ನಾವು ಸಭೆಯನ್ನು ಮುಂದುವರಿಸಲು ಬರುವುದಿಲ್ಲ.
ಕೆಲವೊಂದು ಜನರ ಆರೋಪ ಇದೆ, ಸದಸ್ಯರದೇ ಪಬ್ಲಿಕ್ ಇದೆ ಸರ್.
ಇಲ್ಲ, ಅದ್ರ ಬಗ್ಗೆ UR ಅದಾರೆ, UR ಅದನ್ನು ತನಿಖೆ ಮಾಡ್ತಾರೆ. ಇದ್ರ ಬಗ್ಗೆ ನನಗೇನಾದ್ರು ರೈಟಿಂಗ್ನಾಗ ಕೊಟ್ಟರೆ ನಾನು ಅದ್ರ ಬಗ್ಗೆ ತನಿಖೆ ಮಾಡಕ್ಕೆ ಕಳಿಸ್ತೀನಿ.